ನನ್ನ ಹೆಸರು ಮುಕುಂದರಾಜ್ ಅಂತೇಳಿ. ನಾನು ಈಗ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ janapada siri ಚಾನಲ್ ಏನಿದೆ, ಕೆಂಪೇಗೌಡರ ಬಗ್ಗೆ ಒಂದು ಡಾಕ್ಯುಮೆಂಟ್ ಮಾಡಬೇಕು ಅನ್ನುವಂಥದ್ದು ಇದೆಯಲ್ಲ, ಇದು ಬಹಳ ಮುಖ್ಯವಾದ್ದು. ಜನಪದಕ್ಕೂ ಕೆಂಪೇಗೌಡರಿಗೂ ಸಂಬಂಧ ಇದೆ. ಅವರ ಕಾಲದ janapada ಕೃತಿಗಳು ಮತ್ತು ಅವರ ಪ್ರೇರಣೆಯಿಂದ, ಅದಕ್ಕಿಂತ ಮುಖ್ಯವಾಗಿ ಎಷ್ಟೋ ಜನ ನಮ್ಮ ಜನಪದರು ಕೆಂಪೇಗೌಡರ ಬಗ್ಗೆ ಹಾಡಿದ್ದಾರೆ. ಸಾಮಾನ್ಯವಾಗಿ ಜನಪದರು ಆ ರೀತಿ ಆಳುವ ದೊರೆಯನ್ನು ಕುರಿತು ಎಂದು ಹಾಡಲ್ಲ. ಆದರೆ ನಿಜವಾಗ್ಲೂ ಮನುಷ್ಯ ಪ್ರೇಮ ಇರುವ ಪ್ರಜಾವತ್ಸಲನಾದ ರಾಜನನ್ನು ಕುರಿತು ಹಾಡ್ತಾರೆ. ನಿಮಗೆ ಆ ಥರ ನಮಗೆ ಜನಪದರು ಹಾಡಿರುವ ಕವಿಗಳು ಕವಿತೆಗಳು ಸಿಕ್ಕಿರೋದು ಯಾವುದರಲ್ಲಿ, ಯಾರಲ್ಲಿ ಅಂತಂದರೆ, ಒಂದು ಕೆಂಪೇಗೌಡರು, ಇನ್ನೊಂದು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಇದೆಲ್ಲಕ್ಕಿಂತ ಮುಖ್ಯವಾಗಿ ಟೀಪು ಸುಲ್ತಾನ್. ಇವರು ಜನಪರ ಆಡಳಿತಗಾರರು, ದೊರೆಗಳಾಗಿದ್ದರು ಅನ್ನೋದಕ್ಕೆ ಜನಪದರು ಹಾಡಿರುವಂಥ ಈ ಹಾಡುಗಳೇ ನಮಗೆ ಸಾಕ್ಷಿಯನ್ನು ಒದಗಿಸ್ತವೆ. ಸೊ ಕೆಂಪೇಗೌಡರಂತೂ ಇವತ್ತಿನ ಜಗತ್ತಿನ ಎಲ್ಲ ಜನವೂ ಕೂಡ ನೆನಪು ಮಾಡ್ಕೊಳ್ಳುವಂಥ ಒಂದು ಪರ್ಸನಾಲಿಟಿ. ಐನೂರು ವರ್ಷದ ಹಿಂದೆ ಬೆಂಗಳೂರನ್ನು ಕಟ್ಟಿದ್ರಲ್ಲ, ಈ ನಗರ ಇವತ್ತು ಎಷ್ಟರ ಮತ್ ಮಟ್ಟಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಿದೆ ಅಂತಂದರೆ ಸಂತೋಷ ಆಗುತ್ತೆ. ಇದಕ್ಕಿವತ್ತು ಕೆಂಪೇಗೌಡರಿಗಾದರೂ ಈ ನಗರವನ್ನು ಒಂದು ಮಿತಿ ಒಳಗಡೆ ಇಡಬೇಕು ಅನ್ನೋದಿತ್ತು. ಆದರೆ ಎಲ್ಲ ಮಿತಿಗಳನ್ನು ಮೀರಿ ಬೆಂಗಳೂರು ಬೆಳೀತಾ ಇದೆ ಅಂದರೆ ಇದಕ್ಕೆ ಕಾರಣ ಕೆಂಪೇಗೌಡರು. ಮತ್ತು ಬೆಂಗಳೂರು ಅಷ್ಟು ಅದ್ಭುತವಾದಂಥ ಒಂದು ಸ್ಥಳ. ಯಾರು ಏನೇ ಹೇಳಲಿ ಬೆಂಗಳೂರು ಬಗ್ಗೆ, ಆದರೆ ಈ ಬೆಂಗಳೂರು ಯಾರು ಬಂದರೂ ಆಶ್ರಯ ಕೊಡುತ್ತೆ. ಇಲ್ಲಿ ದೊಡ್ಡ ದೊಡ್ಡ ಸ್ಟಾರ್ ಹೋಟ್ಲುಗಳು ಇದ್ದಾವೆ. ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಕೊಟ್ಟು ಊಟ ಮಾಡುವಂಥ ಶ್ರೀಮಂತರು ಇದ್ದಾರೆ. ಕೇವಲ ಐದು ರೂಪಾಯಿನಲ್ಲಿ ತಮ್ಮ ಹೊಟ್ಟೆ ತುಂಬಿಸ್ಕೊಳ್ಳುವಂಥ ಸಣ್ಣ ಸಣ್ಣ ಹೋಟೆಲ್ಗಳು, ಇಂದಿರಾ ಕ್ಯಾಂಟೀನ್ ಥರದ ಹೋಟೆಲ್ಗಳು ಕೂಡ ಇದ್ದಾವೆ. ಹಾಗಾಗಿ ಯಾರು ಬೇಕಾದರೂ ಇಲ್ಲಿ ಬದುಕೋದಕ್ಕೆ ಸಾಧ್ಯ ಇದೆ. ಅಂಥ ಒಂದು ನಗರವನ್ನು ಕಟ್ಟಿದ್ದು ಕೆಂಪೇಗೌಡರು. ನೋಡಿ, ಕೆಂಪೇಗೌಡರ ದೂರದೃಷ್ಟಿ ಮತ್ತು ವೈಜ್ಞಾನಿಕ ಮನಸ್ಥಿತಿ ಹೇಗಿತ್ತು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಬೆಂಗಳೂರು ನಗರಕ್ಕೆ ಅಡಿಗಲ್ಲು ಹಾಕುವ ಸಂದರ್ಭದಲ್ಲಿ ಅವರು ಯಾವುದೇ ಪುರೋಹಿತನನ್ನು ಕರೆದಿರಲಿಲ್ಲ. ನಾವೆಲ್ಲ ಏನು ಮಾಡ್ತೀವಿ, ಇದು ಭಾಳ ಅತ್ಯಾಧುನಿಕವಾದ ಕಾಲ, ವೈಜ್ಞಾನಿಕ ಯುಗ, ನಾವೇನು ಭಾಳ ದೊಡ್ಡ ವಿದ್ಯಾವಂತರು ಹಾಗೆ ಹೀಗೆ ಅಂತ ಅಂದ್ಕೊಂಡು ನಮ್ಮ ಮನೆ ಕಟ್ಟಬೇಕಾದ್ರೆ ಮೂವತ್ತು ನಲವತ್ತು ಸೈಟ್ನೊಳಗೆ ಮನೆ ಕಟ್ಟಬೇಕಾದ್ರೆ ಅದಕ್ಕೇನು ಪೂಜೆ ಮಾಡಿಸೋದೇನು, ಶಾಸ್ತ್ರ ಕೇಳೋದೇನು, ವಾಸ್ತು ನೋಡೋದೇನು, ಇವೆಲ್ಲ ಮಾಡ್ತೀವಿ. ಆದರೆ ಇಂಥ ಒಂದು ಬೃಹತ್ ನಗರಕ್ಕೆ ಅಡಿಗಲ್ಲು ಹಾಕುವ ಸಂದರ್ಭದಲ್ಲಿ ಕೆಂಪೇಗೌಡರು ಏನು ಮಾಡ್ತಾರೆ ಅಂತಂದರೆ, ರೈತರನ್ನ ನಾಲ್ಕು ಜನ ರೈತರನ್ನ ಕರೆಸಿ, ನೀವು ನಾಲ್ಕು ಜನ ನಾಲ್ಕು ದಿಕ್ಕಿಗೆ ನೇಗಿಲನ್ನ ಉತ್ಕೊಂಡೋಗಿ ನೀವು ಎಲ್ಲಿಗೆ ಹೋಗಿ ಮುಟ್ತೀರೋ ಅದು ಬೆಂಗಳೂರಿನ ಎಲ್ಲೇ ಆಗುತ್ತೆ ಅನ್ನುವಂಥ ನಿರ್ಣಯವನ್ನು ತಗೊಳ್ತಾರೆ. ಅಂದರೆ ಕೆಂಪೇಗೌಡರ ಮನಸ್ಥಿತಿ ಹೇಗಿತ್ತು ಅಂದರೆ ಅದು ಶ್ರಮಿಕರನ್ನು ಗೌರವಿಸುವ, ಕೆಳವರ್ಗದ ಜನರನ್ನು ಗೌರವಿಸುವ, ಬಡವರಿಗೆ ಆಧಾರವನ್ನು ಕಲ್ಪಿಸುವ ಒಂದು ಮನಸ್ಥಿತಿ ಕೆಂಪೇಗೌಡರು. ಕೆಂಪೇಗೌಡರು ಅತ್ಯಂತ ಜಾತ್ಯತೀತ ವ್ಯಕ್ತಿ. ಅವ್ರನ್ನ ಒಕ್ಕಲಿಗರು ಭಾಳ ನಮ್ಮ ಭಾಳ ಹೆಮ್ಮೆ ಅಂತ ಹೇಳ್ಕೊಳ್ಳೋದಕ್ಕೆ ಏನು ತಪ್ಪೇನಿಲ್ಲ. ಆದರೆ ಒಕ್ಕಲಿಗರ ಮನಸ್ಥಿತಿಯ ಪ್ರತೀಕವೇ ಕೆಂಪೇಗೌಡರು. ಒಕ್ಕಲಿಗರು ಒಂದು ರೀತಿಯಲ್ಲಿ ಸೆಕ್ಯುಲರ್. ಇತ್ತೀಚೆಗೆ ರಾಜಕಾರಣದ ಕಾರಣಕ್ಕಾಗಿ ನಮ್ಮ ಜನ ಏನೇನೋ ಮಾತಾಡ್ತಾ ಇರ್ಬೋದು, ಆದರೆ ಇವರು ತಾವು ಇಡೀ ಬಿತ್ತಿ ಖಡ್ಗ ಬೆಳೆದು ಅದನ್ನು ಜನಕ್ಕೆ, ದೇಶಕ್ಕೆ, ಎಲ್ರಿಗೂ ಪಡಿ ಕೊಡ್ತಾ ಇದ್ದಂಥ ಜನ ಒಕ್ಕಲಿಗರು. ಇದು ಕೆಂಪೇಗೌಡರಲ್ಲಿ ಹೆಂಗೆ ಕಾಣುತ್ತೆ ಅಂತಂದರೆ, ಬೆಂಗಳೂರು ಕಟ್ಟಿದಂಥ ಸಂದರ್ಭದಲ್ಲಿ ಇಲ್ಲಿ ತಿಗಳರ ಪೇಟೆ ಇದೆ, ಸುಲ್ತಾನರ ಪೇಟೆ ಇದೆ, ಇಲ್ಲಿ ಬಣಜಿಗರ ಪೇಟೆ ಇದೆ, ನಾನಾ ತಳ ಸಮುದಾಯಗಳಿಗೆ ಸೇರಿದಂಥ ಅನೇಕ ಪೇಟೆಗಳು ನಿರ್ಮಾಣ ಆಗಿದೆ. ಆದರೆ ತನ್ನ ಜಾತಿಯ ಒಕ್ಕಲಿಗರಿಗಾಗಿ ಅವರೇನು ಮಾಡಲಿಲ್ಲ. ಇದು ಗೌಡರ ಪೇಟೆ ಅಂತ ಎಲ್ಲಾದರೂ ಒಂದು ಮಾಡ್ಬೋದಾಗಿತ್ತು ಬೆಂಗಳೂರಿನೊಳಗೆ. ನೀವು ಇವತ್ತು ಹುಡುಕಿದ್ರೆ ಇಲ್ಲಿ ಗೌಡರ ಪೇಟೆ, ಒಕ್ಕಲಿಗರ ಪೇಟೆ ಅನ್ನೋದು ಇಲ್ಲ. ಇದು ಇದಕ್ಕೆ ಕಾರಣ ಏನು ಅಂದರೆ ಕೆಂಪೇಗೌಡರ ಮನಸ್ಸಿನಲ್ಲಿ ಇದ್ದಂಥ ಒಂದು ಜಾತ್ಯತೀತ ಪರಿಕಲ್ಪನೆ. ಹಾಗಂತೇಳಿ ಒಕ್ಕಲಿಗರನ್ನ ನಿರ್ಲಕ್ಷ್ಯ ಮಾಡಿದ್ರ ಇಲ್ಲ. ಅವರು ಎಷ್ಟು ಕೆರೆಗಳನ್ನ ಕಟ್ಟಿಸಿದ್ರು, ಆ ಎಲ್ಲ ಕೆರೆಗಳ ಉದ್ದೇಶವೇ ರೈತ ಜನಾಂಗಕ್ಕೆ, ಅವರ ಕೃಷಿಕರಿಗೆ, ಆ ಅವರು ಬ ಅವರ ವ್ಯವಸಾಯಕ್ಕೆ ಬೇಕಾದ ಮತ್ತು ಅವರ ಜಾನುವಾರುಗಳಿಗೆ, ಪಶು ಪಕ್ಷಿಗಳಿಗೆ ನೀರು ಕುಡಿಯೋದಕ್ಕೆ ಬೇಕಾದಂಥ ವ್ಯವಸ್ಥೆಗಾಗಿ ಅಸಂಖ್ಯಾತ ಕೆರೆಗಳನ್ನು ಇಡೀ ಅವರ ಪ್ರಾಂತ್ಯದ ಉದ್ದಗಲಕ್ಕೂ ಕೂಡ ನೀವೆಲ್ಲೇ ಹೋಗಲಿ, ಕೋಲಾರಕ್ಕೋಗಿ, ಕುಣಿಗಲ್ಗೋಗಿ, ರಾಮನಗರಕ್ಕೋಗಿ, ಬೆಂಗಳೂರಿನೊಳಗೆ ನೋಡಿ, ಎಲ್ಲ ಕಡೆಗಳಲ್ಲಿ ಕೆರೆಗಳನ್ನು ಕಟ್ಟಿಸ್ತಾರೆ. ಅಂಥ ಒಂದು ಅತ್ಯದ್ಭುತವಾದಂಥ ಪರ್ಸನಾಲಿಟಿ ಆ ನಾಡಪ್ರಭು ಕೆಂಪೇಗೌಡರು. ಅವ್ರನ್ನ ನಾನು ಪ್ರಭು ಕೆಂಪೇಗೌಡ ಅಂತಲೇ ಕರೆಯೋದು, ದೊರೆ ಕೆಂಪೇಗೌಡ ಅಂತಲೇ ಕರೆಯೋದು. ಅವರು ವಿಜಯನಗರದ ಇದರೊಳಗಿದ್ರು ಹಾಗೆ ಹೀಗೆ ಅಂತ ಹೇಳ್ತಾರೆ, ಸತ್ಯ, ಅದೆಲ್ಲ ಸುಳ್ಳಲ್ಲ. ಆದರೆ ನನ್ನ ಪಾಲಿಗೆ ಅವರು ನಿಜವಾದ ಪ್ರಭುವಾಗಿದ್ದಾರೆ. ಆ ಪ್ರಭುವನ್ನು ಅವರು ಕಟ್ಟಿದ ಈ ನೆಲದಲ್ಲಿ ನಿಂತು ನೆನಪು ಮಾಡ್ಕೊಳ್ಳೋದು ನನ್ನ ಭಾಗ್ಯ ಅಂತ ನಾನು ಭಾವಿಸಿದ್ದೀನಿ. ನಮಸ್ಕಾರ. janapada siri ಚಾನಲ್ನವರು ಈ ಕೆಂಪೇಗೌಡರನ್ನ ಕುರಿತು ನಾಡಪ್ರಭು ಕೆಂಪೇಗೌಡ ಅನ್ನುವಂಥ ಒಂದು ಸಾಕ್ಷ್ಯಚಿತ್ರವನ್ನು ಮಾಡ್ತಾ ಇದ್ದಾರೆ. ಇದು ಬಹಳ ಸಂತೋಷ ತಂದಿದೆ ನನಗೆ. ಇದು ಯಶಸ್ವಿಯಾಗಲಿ, ಎಲ್ಲ ಕನ್ನಡಿಗರು ಇದನ್ನು ನೋಡಲಿ ಅಂತ ಹೇಳಿ ಶುಭ ಹಾರೈಸ್ತಾ ಇದ್ದೀನಿ.